ಮೋಸ ಮಾಡಂಗಿಲ್ಲೇನು?
ಅವಿ, ನೀವ್ ಒಬ್ಬನ ಜೋಡಿ ನಿಯತ್ತಾಗಿ ಪ್ರೀತಿ ಮಾಡಿದ್ವಿ ಅಂದ್ರ ನಾವ್ ಯಾಕೆ ಮತ್ತೊಬ್ರು ನೋಡ್ಕೊತ ಹೋಗ್ತಿದ್ದೀವಿ?
ಅದೇ ರೀತಿ ನಾವು ಕೇಳ್ತೀವಿ, ನೀವು ಒಂದೇ ಹುಡುಗಿನ ನಿಯತ್ತಾಗಿ ಪ್ರೀತಿ ಮಾಡಿದ್ರ
ನಿಮ್ ಸಲುವಾಗಿ ಆಯ್ತು ನೀವ್ ಹೇಳತ್ತೀರ, ನೀವು ಮೋಸಗಿರ ಹೇಳತ್ತೀರಿ.
ಹಾ. ಓಕೆ.
ನಿಮ್ ಸಲುವಾಗಿ ನಾವ್ 100 ಹಾಡ ಹಾಡಿವಿ, ನೀವು ನಮ್ಮ ಸಲುವಾಗಿ ಬಂದ್ ಹಾಡ ಇಡ್ರಿ.
ನಿಮ್ ತರ ಬೇಕಾದಾಗ ಒಂದು ಬೇಡಾದಾಗ ಒಂದ್ ಮಾಡಂಗಿಲ್ಲ ನಾವು. ಯಾವತ್ತಿದ್ರು ಒಂದ್ ಮನಸ್ನ್ಯಾಗ ಒಂದು ಸ್ಥಾನ ಕೊಟ್ಟಿರ್ತೀವ.
ಇಲ್ಲೇ ಗೊತ್ತಾಕತ್ರಿ.
ಏನಂತ ನಾವು ಬರ್ತೀವಿ.
ಹುಡುಗಿಯರ ನಿಯತ್ತದಾರ ಅಂತೇಳಿ.
ಏನಂತ?
ಒಂದ್ ಹಾಡ ಹಾಡ್ಯಾರ ಕೇಳ್ರಿ ಅವ್ರ ಕಡೆ.
ಆಡಿವಿ, ಬಟ್ ನಾವು ಹಾಡ್ ತೋರ್ಸಂಗಿಲ್ಲ.
ಇಲ್ಲ. ಹಾಡು ನೋಡುನು.
ನಿಮ್ ತರ ಹಿಂಗೆಲ್ಲ ಹೇಳ್ಕೊಳಂಗಿಲ್ರಿ ನಾವೆಲ್ಲ, ಸುಮ್ ಮನಸ್ನಾಗ ಇಟ್ಕೊಂಡಿರ್ತೀವಿ.
ಹಾಡು ನೋಡುನು. ಹಾಡಾಕಿಲ್ರಿ, ಸುಮ್ ಬಾಯಂತ್ರ ಹೇಳಕಟ್ಟದಾವ ಹಾಡುಗಳು.
ನೋಡ್ರಿ, ಒಂದ್ಸರಿ ಒಂದ್ ಹುಡುಗನಿಗೆ ಒಂದ್ ಸ್ಥಾನ ಕೊಟ್ಮೇಲೆ ಆಯ್ತದ, ಅಲ್ಲೇ ಇರ್ತೈತಿ.
ಹೌದಿಲ್ಲ?
ನಿಮ್ ತರ ಹಿಂಗೆಲ್ಲ ಊರ್ ಮಂದಿ ಮುಂದೆ ಹೇಳ್ಕೊಂಡ್ ಬರಂಗಿಲ್ಲ, ಬೇಕಾದಾಗ ಒಂದು ಬೇಡಾದಾಗ ಒಂದ್ ಅಂತ.
ಬೇಕಾದಾಗ ಒಂದು, ಬ್ಯಾಡಾದಾಗ ಯಾಮ.
ಬೇಕಾದಾಗ ಮಾವ.
ಯಾಕಣ ಶಂಕರಣ್ಣ?
ಇದ ನೋಡ್ರಿ ಹುಡುಗಿಯರ್ದ ಬರೋಬ್ಬರಿ ಐತಿಲ್ರಿ.
ಹುಡುಗರು
ಬೇಕಾದಾಗ ಮಾವ.
ನೋಡ್ರಿ, ಅದೇ ರೀತಿ ಒಂದ್ ಕೈ ಸೇರಿದ್ರೆ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಅದೇ ರೀತಿ ಹುಡುಗ ಹುಡುಗಿ
ಬೇಕಾದಾಗ ಮಾವ.
ಮಾಮ, ನೀನ್ ಹಂಗ್ ನೋಡ್ಬೇಡ ನೋಡ್, ನಾನು ಈಗ ಹೇಳಿ.
ಬೇಕಾದಾಗ ಮಾವ ಮಾಮ ತಾಳತ್ತೇಳಿ ನಂಬ ಬೇಡ ಕಾಕ, ಹೊಲಾಗಿಲ್ಲ ಮಾರ್ಕೊಂಡು ಹೋಗಿ ಹಾಳಾಗ್ ಹೋಗಿ ಮತ್ ನೀನು.
ಮಾವ ನೋಡ್ಬೇಡ. ಏ, ಹಂಗ ಅನ್ಬೇಡ, ನಾನು ಮಾಮ ನೋಡತ್ತೀನಿ ಅಷ್ಟೇ, ಮತ್ ಹೊಲಗಿಲ್ಲ ಏನ್ ನೋಡತ್ತಿಲ್ಲ. ಹೌದಿಲ್ರಿ ಮಾಮ? ಆ.
ಕಚ್ಚಿ ಸಲ ಬಿಡ್ಬೇಡ ಮತ್ತ, ಅಲ್ಲಿ ಆಯಿನೋ ಬಂದಾಳ.
ಬಾರಿ ಚಂದ ಕಾಣತಿ.
ಪರ್ಕಿ ಪರ್ಕಿ ಬರ್ತಾವ, ಮನಿಗ್ ಹೋಗೋಣ ಮತ್ತ.
ಬಾರಿ ಚಂದ ಕಾಣತಿ ಮಾಮ. ಹೌದಾ?
ಅವು ನಗತಾನ.
ನಮ್ಮತ್ತಿ ಬಂದಾಳ, ನಮ್ಮತ್ತಿ ಬಂದಾಳ. ಬಂದಿಲ್ಲ ಅಂದ್ ಬಿಡು ಮತ್ತೆ.
ಹಾ, ಧನ್ಯವಾದಗಳು.
ಧನ್ಯವಾದಗಳು. ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ಹುಬ್ಬಳ್ಳಿಯಿಂದ ಆಗಮಿಸಿದಂತ ಬನಶಂಕರಿ ಅವರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದೀವಿ.
ಹಾಗೆ
ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಗಳು. ತಾಯಿ ಬನಶಂಕರಿ ಆಶೀರ್ವಾದ ಸದಾಕಾಲ ಇರ್ಲಿ ಅಂತ ಹೇಳ್ತಾ ಈಗ ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ನೋಡಿ ಆನಂದಿಸಿ.
ಹಾಗೆ ಧೂಮ್ಶಾ ಸರ್ಕಾರದಿಂದ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿ.